ಹಿಂಗ್ ಸಹಕಾರ ಕೊಡ್ದ ಹಿಂಗ್ ಮಾಡಿದ್ರೆ ಹೆಂಗ? ಏ ತಮ್ಮ, ಏನು ನೀನು? ಸರಿ, ಬಳಸ್ಕೊಂಡು ಹೋಗ. ಏನಪ್ಪ ನಿಮ್ಗೆ? ಬಸವಣ್ಣನವರಿಗೆ, ಸಾಮಾಜಿಕ ಅಧಿಕಾರ ಬಸವಣ್ಣನವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ನೋಡ್ರಿ, ಇವತ್ತಿನ ದಿವಸ ಕೇಂದ್ರ ಸರ್ಕಾರದ ಪಾರ್ಲಿಮೆಂಟ್ ನಲ್ಲಿ ಅಮಿತ್ ಶಾ ಅವರು ಗೃಹ ಮಂತ್ರಿ ಆಗಿರುವಂತದ್ದವರು, ಸಂವಿಧಾನಿಕ ಹುದ್ದೆಯಲ್ಲಿದ್ದಂತ ಒಬ್ಬ ಗೃಹ ಮಂತ್ರಿಯವರು ಈ ಸಂವಿಧಾನ ಮತ್ತು ಸಂವಿಧಾನ ರಚನೆ ಮಾಡಿದಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿದ್ದಾರೆ. ಅವರು ಮಾತನಾಡಿರುವಂತ ವಿಷಯ ಏನಂತಂದ್ರೆ, ಇವತ್ತಿನ ದಿವಸ ನೀವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರು ಹೇಳ್ತಕ್ಕಂಥ ಅವಶ್ಯಕತೆ ಇಲ್ಲ, ಅದ್ರ ಬದಲಾಗಿ ಗುಡಿ ಗುಂಡಾರ ಹೋಗೋದ್ರ ಮೂಲಕ ನಿಮ್ಮ ಜೀವನ ಪಾವನ ಮಾಡ್ಕೊಡ್ರಿ ಅನ್ನುವಂತ ಮಾತನ್ನು ಹೇಳಿದ್ದಾರೆ. ಈ ವಿಷಯವನ್ನ ಖಂಡಿಸ್ತಾ ಇದ್ದೀವಿ ನಾವು. ಯಾಕಂತಂದ್ರೆ ನಮ್ಮ ಭಾರತ ಪ್ರಜಾಪ್ರಭುತ್ವವಾದಂತಹ ಭಾರತ ಇದೆ, ಪ್ರಜೆಗಳಿಂದ ಪ್ರಜೆಗಳಿಗೋಸ್ಕರ ಇರುವಂತಹ ಈ ನಮ್ಮ ಸಂವಿಧಾನದ ಅಡಿಯಲ್ಲಿ ಎಲ್ಲ ಆಡಳಿತ ಚುಕ್ಕಾಣಿಯನ್ನ ಹಿಡಿದಂತ ಈ ಜನಪ್ರತಿನಿಧಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಸಂವಿಧಾನಕ್ಕೆ ಮಾಡಿರುವಂತಹ ಅಪಮಾನವನ್ನ ಅವಮಾನವನ್ನ ಖಂಡಿಸಿ ಇವತ್ತು ಅನೇಕ ದಲಿತ ಪರ ಸಂಘಟನೆಗಳಾಗಿರ್ಬೋದು, ಹಿಂದುಳಿದ ವರ್ಗದ ಸಮಿತಿಗಳಾಗಿರ್ಬೋದು, ಅಲ್ಪಸಂಖ್ಯಾತರ ಐಕ್ಯತಾ ವೇದಿಕೆ ಆಗಿರ್ಬೋದು, ಈ ಎಲ್ಲ ಒಕ್ಕೂಟಗಳೊಂದಿಗೆ ಇವತ್ತಿನ ದಿವಸ ಬಂದ್ ಕರೆಯನ್ನು ನೀಡಲಾಗಿದೆ. ಉದ್ದೇಶ ಇಷ್ಟೇ, ಅಮಿತ್ ಶಾ ಅವರನ್ನ ಕೂಡಲೇ ಆ ಪದವಿಯಿಂದ ವಜಾಗೊಳಿಸಬೇಕು ಅನ್ನುವಂತ ಒತ್ತಾಯವನ್ನ ಈ ಒಂದು ಪ್ರತಿಭಟನಾ ಬಂದ್ ಕರೆ ಮೂಲಕ ನಾವು ಸಾರ್ವಜನಿಕವಾಗಿ ಒತ್ತಾಯವನ್ನು ಮಾಡ್ತಾ ಇದ್ದೇವೆ.
ಕಳೆದ ದಿನಗಳ ಹಿಂದೆ ಈ ದೇಶದ ಗೃಹ ಮಂತ್ರಿಗಳಾದ ಅಮಿತ್ ಶಾ ಅವರು ಪಾರ್ಲಿಮೆಂಟ್ನಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಬಹಳ ಕೀಳುಮಟ್ಟದಾಗಿ ಮಾತನಾಡಿದ್ದಕ್ಕಾಗಿ ನಾವು ಸಮಸ್ತ ದಲಿತ ಸಂಘಟನೆಗಳಾಗಿರ್ಬೋದು, ಪ್ರಗತಿಪರ ಸಂಘಟನೆ ಆಗಿರ್ಬೋದು, ರೈತ ಸಂಘಟನೆ ಆಗಿರ್ಬೋದು, ಕಾರ್ಮಿಕರ ಸಂಘಟನೆ ಆಗಿರ್ಬೋದು, ಅಲ್ಪಸಂಖ್ಯಾತರ ಸಂಘಟನೆ ಆಗಿರ್ಬೋದು, ಎಲ್ಲ ಟ್ರೇಡ್ ಯೂನಿಯನ್ ಸಂಘಟನೆ ಸೇರಿಕೊಂಡು ಹುಬ್ಬಳ್ಳಿ ಮತ್ತು ಧಾರವಾಡ ಏನು ಬಂದ್ ಕರೆ ಕೊಟ್ಟಿದ್ದಕ್ಕಾಗಿ ಇವತ್ತೆಲ್ಲಾ ಜನ ಸ್ವಯಂ ಪ್ರೇರಣೆಯಿಂದ ಎಲ್ಲ ಆಟೋಗಳು ಬಂದ್ ಆಗಿದಾವ, ಅಂಗಡಿ ಆಟೋಗಳು ಬಂದಾಗಿದಾವ, ಬಸ್ಗಳು ಬಂದಾಗ್ಯಾವ, ಬಹಳ ಯಶಸ್ವಿಯಾಗಿ ಬಂದಾಗಿದೆ.
ಏನೈತ್ರಿ ಅದು? ಆ ಗಾಡಿ ಏನದು? ನಾ ಬಂದ್ ಮಾಡ್ಬೇಕ? ಹಾ ನೋಡ್ರಿ.
ನಾವು ಅಮಿತ್ ಶಾಗೆ ಈ ಮುಖಾಂತರ ಹೇಳಲಿಕ್ಕೆ ಏನು ಇಷ್ಟಪಡ್ತೀವಿ ಅಂತಂದ್ರೆ, ಈ ದೇಶದಿಂದ ಅವ್ರಿಗೆ ಗಡಿಪಾರು ಮಾಡ್ಬೇಕು. ಯಾಕಂದ್ರೆ ಅವರು ಸಾಮಾನ್ಯ ವ್ಯಕ್ತಿಗೆ ಮಾತಾಡಲಿಲ್ಲ. ಅವರು ವಿಶ್ವ ಕಂಡಂತ ಮಹಾಜ್ಞಾನಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಒಂದು ಕೀಳು ಮಟ್ಟದ ಮಾತನಾಡ್ತಾರಪ್ಪ ಅಂತಂದ್ರೆ ಅವ್ರಿಗೆ ಮಾನ ಮರ್ಯಾದೆ ನಾಚಿಕೆ ಏನಾದ್ರು ಇದ್ದಿದ್ದಾದ್ರೆ ಅವ್ರು ಕೂಡಲೇ ಆ ಸ್ಥಾನದಿಂದ ರಾಜೀನಾಮೆ ಕೊಡಬೇಕು. ನಾವು ಈ ವೇದಿಕೆಯ ಮುಖಾಂತರ, ಈ ಪ್ರತಿಭಟನೆ ಮುಖಾಂತರ ನಾವು ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿ ಅವ್ರಿಗೂ ಕೂಡ ಈ ಮುಖಾಂತರ ಆಗ್ರಹ ಪಡಿಸ್ತೀವಿ. ಅವ್ರಿಗೆ ತಕ್ಷಣ ಅವರು ತಮ್ಮ ಸಂಪುಟದಿಂದ ಅವ್ರಿಗೆ ವಜಾಗೊಳಿಸಬೇಕು. ಇಲ್ಲದೆ ಹೋದಲ್ಲೇ ಮುಂಬರುವ ದಿನಗಳೊಳಗೆ ಹುಬ್ಬಳ್ಳಿ ಧಾರವಾಡ ಆಗಿರ್ಬೋದು, ಧಾರವಾಡ ಜಿಲ್ಲೆ ಆಗಿರ್ಬೋದು, ಕರ್ನಾಟಕ ರಾಜ್ಯದಲ್ಲಿ ಒಂದ್ ವೇಳೆ ಏನಾರ ಆದರೂ ನಮ್ಮ ಸಂಘಟನೆಯವರು ಸುಮ್ಮನೆ ಕುಂಡ್ರೋದಿಲ್ಲ. ಆದ್ರೆ ಅಮಿತ್ ಶಾ ಅವರು ಏನಾರ ರಾಜ್ಯದ ಪ್ರವಾಸ ಕೂಡ ಏನಾರ ಮಾಡಿದ್ರೆ ಅವ್ರಿಗೆ ಕಪ್ಪು ಬಾವುಟ ಪ್ರದರ್ಶನ ಮಾಡುವ ಮೂಲಕ ಅವ್ರಿಗೆ ನಾವು ಎಚ್ಚರಿಕೆ ಕೊಡ್ತಾ ಇದ್ವಿ. ಯಾಕಂದ್ರೆ ಅಮಿತ್ ಶಾ ಅವರೊಬ್ಬ ಗಡಿಪಾರದಂತ ವ್ಯಕ್ತಿ, ಅದು ಅವರೊಬ್ಬ ಜವಾಬ್ದಾರಿ ಸ್ಥಾನದಲ್ಲಿ ಕುಂತಂತ ವ್ಯಕ್ತಿ ಇವತ್ತು ಒಂದು ಅಂಬೇಡ್ಕರ್ ಅವರ ಬಗ್ಗೆ ಈ ರೀತಿ ಮಾತಾಡ್ತಾರಪ್ಪ ಅಂತಂದ್ರೆ ಅವ್ರು ಏನಾದ್ರೂ ಗಡಿಪಾರದಲ್ಲಿನೂ ಕೂಡ ಆ ಕೇಸಿಂದ ಹೊರಗೆ ಬರಬೇಕಾದ್ರೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಮತ್ತು ಅವರ ಕಾನೂನಿಂದ ಹೊರಗೆ ಬಂದಾರ ಅವರು ಅರ್ಥ ಮಾಡ್ಕೋಬೇಕು.
ಫೋಟೋ ಅಷ್ಟು ನಿಂತ ಕಡೆ ಈ ಕಡೆ ಅಡ್ಡಾಡ್ರಿ, ಒಂದ ಕಡೆ ನಿಂತು ತೆಗಿಬೇಡ್ರಿ ಫೋಟೋ, ಆ ಕಡೆ ಈ ಕಡೆ ವಿಡಿಯೋ ಮಾಡಂತ.
ಯಾಕಂದ್ರೆ ಇಂಥ ಒಂದು ವಿಚಾರ ಇಟ್ಕೊಂಡ ಇವತ್ತು ಪದೇ ಪದೇ ಅಂಬೇಡ್ಕರ್ ಅವರ ಬಗ್ಗೆ ಆಗಲಿ, ಅಲ್ಪಸಂಖ್ಯಾತರ ಬಗ್ಗೆ ಆಗಲಿ, ಮಹಿಳೆಯರ ಬಗ್ಗೆ ಆಗಲಿ, ಕಾರ್ಮಿಕರ ಬಗ್ಗೆ ಆಗಲಿ, ರೈತರ ಬಗ್ಗೆ ಆಗಲಿ ನಿರಂತರವಾಗಿ ದಾಳಿ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವು ಈ ದೇಶದ 80% ಮೂಲ ನಿವಾಸಿಗಳು ನಾವೇನಿದ್ದೀವಲ್ಲ, ನಾವು ಅವ್ರಿಗೆ ಬಲವಾಗಿ ನಾವು ಖಂಡಿಸ್ತಾ ಇದ್ದೇವೆ. ಯಾಕಂತಂದ್ರೆ ಅಮಿತ್ ಶಾ ಒಬ್ಬ ಹೇಳಿತನ ಹೇಳಿಕೆ ಏನು ಕೊಟ್ಟಾರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತಂದ್ರೆ ಇಡೀ ವಿಶ್ವದಲ್ಲಿ ಅವ್ರಿಗೆ ಬಹಳಷ್ಟು ಜನ ಗೌರವಿಸ್ತಾ ಇದ್ದಾರೆ. ಅವರ ಬುಕ್ಸ್ ಕೂಡ ಓದ್ತಾ ಇದ್ದಾರೆ, ಅವ್ರ ಪಾಠ ಹೇಳ್ತಾರೆ ಕೆಲವೊಂದು ಯೂನಿವರ್ಸಿಟಿ ಒಳಗೆ, ವಿಶ್ವದಲ್ಲಿ ಇರುವಂತ ಯೂನಿವರ್ಸಿಟಿ ಒಳಗೆ. ಯಾಕಂದ್ರೆ ಅವರು ಸುಮಾರು 10 ಹಲವಾರು ಡಿಗ್ರಿಗಳು ಮಾಡ್ಯಾರ, 9 ಭಾಷೆ ಹೇಳ್ತಿದ್ರು ಅವ್ರು. ಇವತ್ತು ಅವ್ರ ಬಗ್ಗೆ ಈ ರೀತಿ ಆಗಿ ಮಾತನಾಡ್ತಾರೆ, ಹಗುರವಾಗಿ ಮಾತಾಡ್ತಾರಪ್ಪ ಅಂತಂದ್ರೆ ನಾವು ಎಲ್ಲರೂ ಸುಮ್ ಕುಂಡ್ರೋದಿಲ್ಲ. ಮುಂಬರೋ ದಿನಗಳ ಒಳಗೆ ಹುಬ್ಬಳ್ಳಿ ಈಗ ಯಾವ ರೀತಿ ಬಂದಾಗೈತಿ, ನೆಕ್ಸ್ಟ್ ಕರ್ನಾಟಕ ಬಂದ್ ಮಾಡುವಂತ ಅನ್ನೋ ಸಂದರ್ಭ ಅಂತಂದ್ರೆ ನಾವು ಕರ್ನಾಟಕ ಕೂಡ ಬಂದ್ ಮಾಡ್ತೀವಿ ಅಂತ ಹೇಳುತ್ತಾ ನಾನು ಎರಡು ಮಾತು ಮುಗಿಸ್ತೇನೆ.
ಸರ್, ಈ ರಸ್ತೆ ತಡೆ ಅಂತ ಹೇಳಿದ್ರೆ ಯಾವ ಥರ ಬಂದ್ ಮಾಡಿದಾರ ಸರ್ ಈಗ?
ರಸ್ತೆ ತಡೆ ನಾವಾಗಿ ಮಾಡಿಲ್ಲ, ರಸ್ತೆ ತಡೆ ಮಾಡಿರುವಂತದ್ದು ಸಾರ್ವಜನಿಕವಾಗಿ. ಇವತ್ತು ಬಂದ್ ಕರೆಗೆ ಸಾಕಷ್ಟು ಜನ ಅಂಗಡಿ ಮುಂಗಡದವರು ಸಹಕಾರವನ್ನು ನೀಡ್ತಾ ಇದ್ದಾರೆ, ಸಪೋರ್ಟ್ ಅನ್ನು ಮಾಡ್ತಾ ಇದ್ದಾರೆ. ನಮ್ಮ ಬಂದ್ ಕರೆ ಇವತ್ತಿನ ದಿವಸ ಒಂದು ನಿಜವಾದ ಮತ್ತು ಸತ್ಯತೆಯ ವಿಷಯವನ್ನು ಉಳಿದಿರುವಂತಹ ಬಂದ್ ಕರೆ ಇರೋದ್ರಿಂದ ಸಾರ್ವಜನಿಕರು ಸಹಿತ ಇವತ್ತು ಈ ನಮ್ಮ ಬಂದ್ ಕರೆಗೆ ಸಹಕಾರ ನೀಡಿದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ನಾವು ಅಕ್ಷಯ ಪಾರ್ಕ್ನಲ್ಲಿ ನಿಂತು ಸಾರ್ವಜನಿಕರಿಗೆ ಧನ್ಯವಾದ ಹೇಳ್ತಾ ಇದ್ದೀವಿ.
ಈಗ ಸ್ವಲ್ಪ ಅಮಿತ್ ಶಾ ಅವರಿಗೆ ಅಭಿಮಾನಿಗಳು ಇದ್ದವರೆಲ್ಲ ಅಂಗಡಿ ತೆಗೆದಿದ್ದಾರಲ್ಲ ಸರ್, ಅವರು
ಅಮಿತ್ ಶಾ ಅವರಿಗೆ ಅಭಿಮಾನಿಗಳಿದ್ದವ್ರಿಗೆ ಅವರು ಅಂಗಡಿ ತೆಗಿತಾ ಇದ್ದಾರೆ ಅಂತಂದ್ರೆ ಅವರಿಗೆ ಸಂವಿಧಾನದ ಬಗ್ಗೆ ತಿಳುವಳಿಕೆ ಇಲ್ಲ. ಸಂವಿಧಾನವನ್ನು ಬರೆದಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಅವ್ರು ಏನು ಎಂತ ಅನ್ನೋದ್ರ ಬಗ್ಗೆ ಅವ್ರಿಗೆ ಅರಿವಿಲ್ಲ ಅನ್ನುವಂತ ಮಾತನ್ನು ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದಾರೆ.
ಮಾಡಿದ್ದು ಕಾರಣ ಏನು ಸರ್?
ಏನು ಕಳೆದ ಸಂಸತ್ ಅಧಿವೇಶನದಲ್ಲಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಕಡಿಮೆ, ದೇವರೇ ದೊಡ್ಡವನು ಅನ್ನೋ ರೀತಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಮತ್ತೆ ದೇವರನ್ನ ನೆನೆಸಿದ್ರೆ 7 ಜನ್ಮ ಸ್ವರ್ಗ ಸಿಗ್ತದ ಅಂತ ಹೇಳಿದ. ಅವನಿಗೆ ಯಾವ ದೇವರು ಇವತ್ತು ಗೃಹ ಸಚಿವ ಮಾಡ್ಯಾವ ಅಥವಾ ಅವನಿಗೆ ಸಂಸತ್ ಪ್ರವೇಶಕ್ಕೆ ಯಾವ ದೇವರು ಅವಕಾಶ ಕೊಡ್ತು ಅನ್ನೋದು ಇವತ್ತು ಅವನು ಸಾಬೀತುಪಡಿಸ್ಬೇಕಾಗ. ಈ ನಿಟ್ಟಿನಲ್ಲಿ ನಾವು ಆತ ಹೇಳಿದ ಒಂದು ಹೇಳಿಕೆ ದಿನದಿಂದನೇ ಪ್ರತಿಭಟನೆ ಹೋರಾಟಗಳನ್ನ ನಿರಂತರವಾಗಿ ಮಾಡ್ತಾ ಬರ್ತಾ ಇದ್ವಿ. ಇವತ್ತು ಹುಬ್ಬಳ್ಳಿ ಧಾರವಾಡ ಬಂದ್ ಕರೆ ಮೂಲಕ ಮತ್ತೆ ಹೊಸ ಹೋರಾಟವನ್ನ ತೀವ್ರಗೊಳಿಸಬೇಕು ಅಂತ ತೀರ್ಮಾನ.
ಈಗ ನ್ಯಾಯ ಸಿಗ್ಲಿಲ್ಲ ಅಂದ್ರೆ ಏನು ಮಾಡ್ತೀರಾ ಸರ್ ಈಗ ಮುಂದೆ?
ನಾವು ಈ ಹೋರಾಟವನ್ನ ಆತ ಗೃಹ ಖಾತೆಯಿಂದ ಅಥವಾ ಕೇಂದ್ರ ಸಚಿವ ಸಂಪುಟದಿಂದ ಕೆಳಗಿಳಿಯೋ ತನ ನಿರಂತರವಾಗಿ ಮಾಡ್ತೇವೆ.
ಅಂದ್ರೆ ರಾಜೀನಾಮೆ ಕೊಡಬೇಕು.
ಅದು ಹುಬ್ಬಳ್ಳಿ ಧಾರವಾಡ ಬಂದ್ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಆ ಹೋರಾಟದಿಂದ ಹಿಂಜರಿಯೋದಿಲ್ಲ. ಅವನಿಗೆ ಪೂರ್ತಿ ಅಧಿಕಾರದಿಂದ ಇಳಿಸೋತನ ನಮ್ಮ ಹೋರಾಟ ನಡೀತದೆ.
ಈಗ ಒಂದೆರಡು ಗಾಡಿಗಳನ್ನೆಲ್ಲ ನಾನು ನಿಂದ್ರಿಸ್ತಾ ಇದ್ದೀರಾ, ಅದರಲ್ಲಿ ಸ್ವಲ್ಪ ಪೇಷಂಟ್ಗಳು ಅವು ಇವು ಅದು ಆಸ್ಪತ್ರೆಗೆ ಹೋಗುವಂಥವು ಇರ್ತಾವಲ್ಲ ಸರ್.
ಆಸ್ಪತ್ರೆಗೆ ಹೋಗುವಂಥ ಪೇಷಂಟ್ಗಳಿಗೆ, ಆಂಬುಲೆನ್ಸ್ಗಳಿಗೆ, ಮೆಡಿಕಲ್ ಶಾಪ್ನವರಿಗೆ ಮತ್ತು ಆಸ್ಪತ್ರೆ ಸಿಬ್ಬಂದಿ ಜೊತೆಗೆ ಹಾಲಿನ ವಾಹನ, ಕಾಯಿಪಲ್ಯ, ರೈತಾಪಿ ವರ್ಗದ ಸಾಮಗ್ರಿ ಅವ್ರಿಗೆ ಯಾವುದನ್ನು ಮತ್ತು ಮಾಧ್ಯಮದವರಿಗೆ, ವಿಶೇಷವಾಗಿ ಪ್ರೆಸ್ ಸಿಬ್ಬಂದಿಗೆ ಯಾವುದೇ ರೀತಿ ತೊಂದರೆ ಇಲ್ದಂಗೆ ನಾವು ನೋಡ್ಕೊಂಡಿದ್ದೇವೆ. ಮತ್ತು ಸಾರ್ವಜನಿಕರಿಗೂ ಸಹಿತ ಅತ್ಯಂತ ಪ್ರೀತಿಯಿಂದ ವಿನಂತಿ ಮಾಡ್ಕೋತಾ ಇದ್ದೇವೆ. ಅವ್ರಿಗೆ ನಿಲ್ಲಿಸಿ ಯಾಕೆ ಹೇಳತ್ತೀವಿ ಅಂತಂದ್ರೆ, ಯಾಕೆ ನಾವು ಬಂದ್ ಮಾಡತ್ತೀವಿ ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೇವೆ.
ಹಾಂ ಸರ್.
ಇದು ನಮ್ಮ ಉದ್ದೇಶ. ಯಾಕಂತಂದ್ರೆ ಸಾವಿರಾರು ವರ್ಷದ ಶೋಷಣೆ ಒಳಗಾದಂತ ಸಮುದಾಯಕ್ಕೆ ಯಾವ ದೇವರು ಕಣ್ಣು ತೆಗೆದ ಗುಡಿ ಒಳಗೆ ಬರ್ರಿ ಅಂತ ಹೇಳಿಲ್ಲ, ಅಥವಾ ನಾನ್ ನಿನಗೆ ದರ್ಶನ ಕೊಡ್ತೀನಪ್ಪ ಅಂತ ಹೇಳಿಲ್ಲ. ಸೊ ಅದಕ್ಕೆ ನಮಗ ಎಲ್ಲ ನ್ಯಾಯವನ್ನ ಕೊಟ್ಟಂತವ್ರು, ಇವತ್ತ ನಮಗೆ ಸಮಾನತೆಯ ಒಂದು ದಯೆಯನ್ನ ದಯಪಾಲಿಸಿದವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಅವ್ರು ರಚಿಸಿದಂಥ ಸಂವಿಧಾನ. ಅದಕ್ಕೆ ಅಪಮಾನ ಮಾಡುವಂತ ಯಾವನೇ ಇರಲಿ, ಆ ವ್ಯವಸ್ಥೆ ಇರಲಿ, ಅದರ ವಿರುದ್ಧ ನಾವು ಯಾವುದೇ ಹೋರಾಟಕ್ಕೆ ಸಿದ್ಧ ಅನ್ನೋದು ಈ ಒಂದು ಬಂಧನ, ಈ ಒಂದು ಹೋರಾಟದ, ಈ ಒಂದು ಪ್ರತಿಭಟನೆಯ ಮುಖ್ಯ ಉದ್ದೇಶ ಆಗಿದೆ.
ಈಗ ನ್ಯಾಯ ಏನು ಬೇಕು ಸರ್ ನಿಮಗೆ? ಆಮೇಲೆ
ಅಮಿತ್ ಶಾ ಏನು ತಪ್ಪು ಮಾಡಿದಾನೆ, ಆ ತಪ್ಪನ್ನ ಒಪ್ಕೋಬೇಕು, ಆ ಖಾತೆಯಿಂದ ಕೆಳಗಿಳಿಬೇಕು, ದೇಶದ ಸಮಸ್ತ ಜನತೆಯ ಕ್ಷಮೆಯನ್ನ ಕೇಳಬೇಕು. ಮತ್ತು ಅವನನ್ನ ಸಮರ್ಥಿಸುವಂತ ಒಂದು ಮನುವಾದಿಗಳ ಒಂದು ಗ್ಯಾಂಗ್ ಇತ್ತೀಚೆಗೆ ಹುಟ್ಟುಕೊಂಡಿದೆ. ಅದು ಆ ಮನುವಾದಿಗಳ ಗ್ಯಾಂಗ್ ಏನ್ ಹೇಳ್ತದ ಅಂತಂದ್ರೆ ಅದರದೊಂದು ವಿಚಾರ ಬೇರೆನೇ ಅದ. ಇಂಥ ಮನುಗಳನ್ನ ಸಪೋರ್ಟ್ ಮಾಡ್ಕೊಂತ ಹೋಗುದು ಅವ್ರದ್ದು ಉದ್ದೇಶ ಆಗ್ಯದ. ಸೊ ಅದಕ್ಕೆ ಆ ಒಂದು ಮನುಗಳಿಗೂ ಮತ್ತು ಹಲವಾರು ಜನ ಸ್ವಾಮಿಗಳು ನಮಗ ಸಪ್ರೇಟ್ ಸಂವಿಧಾನ ಬೇಕು, ನಮ್ಮನ್ನ ಗೌರವಿಸೋ ಸಂವಿಧಾನ ಬೇಕು ಅಂತ ಹೇಳತ್ತಾರೆ.
ನಮ್ಮೊಳಗೂ ಸಾಕಷ್ಟು ಜನ ಇವತ್ತು ಮಾಲಾಧಾರಿಗಳದಾರ, ಎಲ್ಲಾರು ಅದಾರ, ದೇವರ ಪೂಜೆಯನ್ನ ಮಾಡುವಂತವ್ರು ಅದಾರ. ಅವ್ರು ಎಲ್ಲಾರು ಸಹಿತ ಇವತ್ತೇನಾದ್ರೂ ದೇವರ ದರ್ಶನ, ಪೂಜೆ, ಪುನಸ್ಕಾರ ಮತ್ತೊಂದು ಮಾಡಿ ಶುಭ್ರವಾಗಿ ಅದಾರಪ್ಪ ಅಂತಂದ್ರೆ ಅದಕ್ಕೂ ಸಹಿತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರಮುಖ ಕಾರಣಗಳು. ಸೊ ಅದಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಕಡಿಮೆ ಕಾಣುವಂತ ಯಾರೇ ಇರಲಿ, ನಾವು ಅವರನ್ನ ತಕ್ಕ ಶಾಸ್ತಿ ಮಾಡ್ತೇವೆ ಅನ್ನೋದು ಈ ಹೋರಾಟದ ಪ್ರಮುಖ ಉದ್ದೇಶ.
ಇವತ್ತು ಒಂದೇ ದಿನ ಇದು ಮಾಡ್ತಾ ಇದ್ದೀರಾ, ಮತ್ತೆ ಮುಂದೆ ಜರುಗುದ್ರಲ್ಲಿ ಏನು?
ಹುಬ್ಬಳ್ಳಿ ಧಾರವಾಡ ಬಂದ್ ಮೂಲಕ ಹೊಸ ಹೋರಾಟವನ್ನ ಇವತ್ತಿನ ಆರಂಭ ಮಾಡ್ತಾ ಇದ್ದೇವೆ. ಮುಂದಿನ ಹೋರಾಟ ಇನ್ನೂ ತೀವ್ರ ಇರ್ತದೆ, ಅದನ್ನು ನಿಮಗೆ ಹೇಳ್ತೀವಿ.
ಯಾವ್ಯಾವ ಸಂಘಟನೆಯಿಂದ ಸರ್ ಬರೀ?
ಇವತ್ತು ಲಕ್ಷ್ಮಣ್ ಹಿರೇಕೆರೂರು ಆಟೋ ರಿಕ್ಷಾ ಚಾಲಕರ ಸಂಘ ಹಿಡ್ಕೋರಿ, ಎಲ್ಲಾ ದಲಿತ ಪರ ಸಂಘಟನೆಗಳು ಹಿಡ್ಕೋರಿ, ಆ ನಂತರ ಬೀಡಿ ಕಾರ್ಮಿಕರ ಸಂಘಟನೆ ಹಿಡ್ಕೋರಿ, ಆಟೋ ರಿಕ್ಷಾ ಸಂಘಟನೆ ಹಿಡ್ಕೋರಿ, ಕಾಯಿಪಲ್ಯ ವರ್ತಕರ ಸಂಘ ಹಿಡ್ಕೋರಿ, ಜವಳಿ ವರ್ತಕರ ಸಂಘ ಹಿಡ್ಕೋರಿ, ಇವೆಲ್ಲವೂ ಸಹಿತ ಸಾಕಷ್ಟು ಸುಮಾರು 150 ಸಂಘಟನೆಗಳು ಇವತ್ತಿ ಬಂದ್ಗೆ ಬೆಂಬಲವನ್ನು ಕೊಡ್ತವೆ.
ದಿವಂಗತ ಲಕ್ಷ್ಮಣ ಏರಿಕೋ ಆಟೋ ಚಾಲಕರ ಸಂಘದ ಹನುಮಂತ ಪವಾಡಿ. ಯಾಕೆಂದರೆ ಇದು ನಾವು ಪ್ರತಿಯೊಂದು ಎಲ್ಲರಿಗೆ ನಾವು ಪ್ರತಿಯೊಂದು ಯಾಕೆ ಬಂದ್ ಮಾಡಿಸೋಂತೀವಿ ಅಂದರೆ ಎಲ್ಲರಿಗೆ ತಿಳಿಬೇಕ್ರಿ. ಇದು ಒಬ್ಬರಿಗೆ ಇಬ್ಬರಿಗೆ ಅಂತಲ್ಲ. ಇದು ಅಮಿತ್ ಸರ್ ಯಾಟಕ್ಕೆ ಬೆಳೆಯಾರಲ್ಲ, ಅದ್ರ ಬಗ್ಗೆ ಏನಂತಾರೆ ಎಲ್ಲರಿಗೆ ತಿಳಿಬೇಕಂತೇಳಿ ನಾವು ರೋಡ್ ಬಂದ್ ಮಾಡಿ ಅಂಗಡಿಗಳೆಲ್ಲ ಬಂದ್ ಮಾಡಿ ನಾವು ಸ್ಟ್ರೈಕ್ ಮಾಡೋ ಅಂತೇಳಿ ಹೇಳತ್ತೇವೆ.
ಬೇಡ, ಎಲ್ಲರೂ ಕೂಡಿ ನಾನು ನಿಮ್ ಜೋಡಿ ಸೇರ್ಬಿಡ್ತೇನೆ. ನಾ ಎಲ್ಲಿ ಬರ್ಬೇಕು ಹೇಳ್ರಿ.
ಓಕೆ ಅಧ್ಯಕ್ಷರೇ, ಆಟೋ ಚಾಲಕರೆಲ್ಲ ನೀವು ಸಂಘಟನೆ ಎಲ್ಲ ಸೇರ್ಕೊಂಡೆ ಬಂದ್ ಮಾಡಿದ್ರಲ್ಲ, ಯಾಕೆ? ಈಗ ಹಾಸ್ಪಿಟಲಿಗೆಲ್ಲ ಹೋಗುವ ಈ ಎಲ್ಲ ಪೇಷಂಟ್ಗಳಿಗೆ ಅವ್ರ ಇವ್ರಿಗೆ ಎಲ್ಲ ತೊಂದರೆ ಆಗ್ತಾ ಇದೆಯಲ್ಲ.
ಈಗಾಗಲೇ ಇಡೀ ಹುಬ್ಬಳ್ಳಿ ಧಾರವಾಡ ಆಟೋ ರಿಕ್ಷಾ ಚಾಲಕರ ಒಕ್ಕೂಟಿಂದ 4-5 ಬಾರಿ ನಾವು ದಲಿತ ಸಂಘಟನೆ ಜೊತೆ ಸೇರಿ ನಾವು ಬಂದ್ ಕರೆ ಕೊಟ್ಟಿದ್ದೀವಿ. ನಾವು ಆಟೋ ರಿಕ್ಷಾ ಚಾಲಕರು ನೀವೇನಾದ್ರೂ ಆಟೋ ರಿಕ್ಷಾಗಳ ಹೊರಗೆ ತಂದ್ರೆ ಪೇಷಂಟ್ಗಳ ದಾಖಲಾತಿಗಳಿರ್ಬೇಕು, ಅಂದ್ರೆ ಡಾಕ್ಟರ್ ತೋರಿಸುವಂತ ದಾಖಲಾತಿ ಇರಬೇಕು, ಆಟೋ ರಿಕ್ಷಾ ಸಂಘಟನೆಯಲ್ಲಿ ಇರುವಂತ ಐಡೆಂಟಿ ಕಾರ್ಡ್ ಇರಬೇಕು. ಆಟೋ ರಿಕ್ಷಾ ಚಾಲಕ ನಿಜವಾಗ್ಲೂ ಪ್ಯಾಸೆಂಜರ್ ಇವತ್ತು ಪ್ಯಾಸೆಂಜರ್ ಹೊಡೆದು ಬಂದನ್ನ ಕರೆ ಮುಂದಿಟ್ಟುಕೊಂಡು ಬಂದನ್ನ ಮುಂದಿಟ್ಟುಕೊಂಡು ಯಾರು ಪ್ಯಾಸೆಂಜರ್ ಕಡೆ ಹಣ ಲೂಟ್ ಮಾಡೋಂಥವ್ರು ಕೂಡ ನಾವು ದೂರ ದಾಖಲೆ ಮಾಡ್ತೀವಿ ಕೂಡ ಈಗಾಗಲೇ ಹೇಳಿದ್ದೀವಿ. ಮಾಧ್ಯಮಕ್ಕೂ ನಾವು ವಿನಂತಿ ಮಾಡ್ಕೋತೇನೆ, ಯಾಕಂದ್ರೆ ಎಲ್ಲ ಕಡೆ ಆಂಬುಲೆನ್ಸ್ ಬರೋದಿಲ್ಲ. ಹಾಗಾಗಿ ಕೆಲವೊಂದು ಎಲ್ಲೋ ಭಾಗದಲ್ಲಿ ಪೇಷಂಟ್ ಕರ್ಕೊಳ್ಳಿಕ್ಕೆ ಆಟೋ ರಿಕ್ಷಾಗಳ ಓಡ್ತಿರ್ತವೆ. ಆದ್ರೆ ಆ ಆಟೋ ರಿಕ್ಷಾದಲ್ಲಿ ಅದಾವಿಲ್ಲ ಅಂತ ನಾವು ಗಾಡಿಗಳು ಕಳಿಸ್ತಾ ಇದೀವಿ. ಅಂತ ಯಾವ ಇಲ್ಲ, ಚಾವಿ ತಗೊಂಡು ಗಾಡಿಗಳನ್ನ ಸೈಡ್ ಹಚ್ಚುತ್ತೆ ಅಂತ ಮಾಧ್ಯಮಕ್ಕೆ ವಿನಂತಿ ಮಾಡ್ಕೋತೀವಿ.
ರೋಡ್ ಟೈರ್ ಸುಡ್ರಿ, ಬೆಂಕಿ ಹಚ್ಚಿರಿ.
ಓಕೆ, ಉದ್ದೇಶ ಏನು ಸರ್ ಬಂದ್ ಮಾಡಿಸೋದು?
ಏನು ಮನುವಾದಿ ಸಿದ್ಧಾಂತದಡಿಯಲ್ಲಿ ಬೆಳೆತಿರ್ತಕ್ಕಂಥ ಬಿಜೆಪಿಯವರು ಏನು ಅಮಿತ್ ಶಾ ಅವರು ಏನು ದಿನ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅವಮಾನ ಆಗುವ ರೀತಿಯಲ್ಲಿ ಏನು ಹೇಳಿಕೆ ಕೊಟ್ಟಿದ್ದಾರೆ, ಆ ಹೇಳಿಕೆಯನ್ನು ಖಂಡಿಸಿ ಇವತ್ತು ದಲಿತ ಪರ ಸಂಘಟನೆಗಳು, ವಿವಿಧ ಪರ ಸಂಘಟನೆ, ಎಲ್ಲ ಸಂಘಟನೆಗಳು ಕೂಡಿ ಇವತ್ತು ಹುಬ್ಬಳ್ಳಿ ಧಾರವಾಡ ಬಂದ್ ಕರೆ ಕೊಟ್ಟಿದ್ವಿ. ಬಂದ್ ಕರೆಗೆ ಯಶಸ್ವಿ ಆಗಿದೆ. ಏನು ಬೇಷರತ್ತಾಗಿ ಅಮಿತ್ ಷಾ ಅವರು ರಾಜೀನಾಮೆ ಕೊಡಬೇಕು ಹಾಗೂ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಮಾಡಿದಂಥ ಅಪಮಾನಕ್ಕೆ ಭಾರತ ಜನರಿಗೆ ಕ್ಷಮೆ ಕೇಳಬೇಕಂತ ಈ ಮೂಲಕ ನಾವು ಆಗ್ರಹ ಪಡಿಸ್ತೀವಿ.
ಹೌದು ಸರ್, ಈಗೆಲ್ಲ ರಸ್ತೆ ಎಲ್ಲ ಇದು ಮಾಡ್ಕೊಂಡು ಬಂದ್ ಮಾಡ್ತಾ ಇದ್ರಲ್ಲ, ಇವತ್ತು ಒಂದೇ ದಿನನ ಏನು ಮತ್ತೆ ಮುಂದೆ ಜರುಗು ದಿನದಲ್ಲಿ ಯಾವತ್ತು?
ಒಂದು ದಿನ ಮಾತ್ರ, ಇವತ್ತು ಒಂದಿನ ಕೊಡ್ತಾ ಇದೀವಿ. ಏನಾದರೂ ಅಮಿತ್ ಷಾ ಅವರು ರಾಜೀನಾಮೆ ಕೊಡದೇ ಇದ್ರೆ ಇದು ನಿರಂತರ ಉಗ್ರ ಹೋರಾಟವನ್ನು ಮುಂದೆ ನಾವು ಕೈಗೆತ್ತಿಕೊಳ್ತೀವಿ ಅಂತೇಳಿ.
ಅವಹೇಳನಕಾರಿ ಹೇಳಿಕೆ ನೀಡಿದ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರ ಹೇಳಿಕೆ ಖಂಡಿಸಿ ಬರುವ ಗುರುವಾರ ದಿನಾಂಕ 9/1/2025ರ ಬೆಳಿಗ್ಗೆ 6ರಿಂದ ಸಂಜೆ 6ರವರೆಗೆ ಹುಬ್ಬಳ್ಳಿ ಧಾರವಾಡ ಅವಳಿನಗರ್ ಸಂಪೂರ್ಣ ಬಂದ್ ಬಂದ್ ಬಂದ್. ಜೈ ಭೀಮ್. ಮಹಾಮಾನವತಾವಾದಿ ವಿಶ್ವರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕುರಿತು ಅವಹೇಳನಕಾರಿ ಹೇಳಿಕೆ ನೀಡಿದ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರ ಹೇಳಿಕೆ ಖಂಡಿಸಿ ಬರುವ ಗುರುವಾರ ದಿನಾಂಕ 9/1/2025ರ ಬೆಳಿಗ್ಗೆ 6ರಿಂದ ಸಂಜೆ 6ರವರೆಗೆ ಹುಬ್ಬಳ್ಳಿ ಧಾರವಾಡ ಅವಳಿನಗರ್ ಸಂಪೂರ್ಣ ಬಂದ್ ಬಂದ್ ಬಂದ್. ಮಹನೀಯರೇ, ಬಂದ ದಿನ ಮುಂಜಾನೆ 6ರಿಂದ ಸಂಜೆ 6ರವರೆಗೆ ಹಾಲಿನ ವಾಹನ, ಮೆಡಿಕಲ್ ಶಾಪ್, ಆಸ್ಪತ್ರೆ, ಆಂಬ್ಯುಲೆನ್ಸ್ ಹೊರತಾಗಿ ಬೇರೆ ಯಾವುದಕ್ಕೂ ಸಂಚಾರಕ್ಕೆ ಮತ್ತು ವ್ಯಾಪಾರಕ್ಕೆ ಅವಕಾಶ ಇರುವುದಿಲ್ಲ. ಸಾರ್ವಜನಿಕರು ಸಹಕರಿಸಲು ಕೋರುತ್ತೇವೆ. ಅವಳಿ ನಗರದ ವ್ಯಾಪಾರಸ್ಥರು ತಮ್ಮ ಅಂಗಡಿಗಳನ್ನು ಬಂದ್ ಮಾಡಿ ಸಹಕರಿಸಲು ಕೋರಿಕೆ.
ರಾಷ್ಟ್ರ ಸಂವಿಧಾನಕ್ಕೆ ನೀನೆ ಶಿಲ್ಪಿಯು, ನೀನೆ ಕಲಿಸಿಕೊಟ್ಟೆ ಸಮಾನತೆ.
ಜೈ ಭೀಮ್, ಜೈ ಭೀಮ್.